Any area, any state, twenty four hours ಆಟ ಆಡೋ ಗೂಳಿ ಇವನು.
Now we are going for chutney to eat chutney and idi. Idi bade vade.
ಎಲ್ಲ ಕಡೆ ನಾನೇ
ಹೇಳು,
Last day of the year.
Last day of the year.
Last day of the month.
Last month.
Yeah, and we are super active to explore Hyderabad again.
ಅದೇನೋ ಹೇಳೋದು ಸೂಪರ್ ಆಕ್ಟಿವ್.
ಮ್ಯಾಮು ಟೀಟಲ್ಲಿ ಹೋಗ್ತಾ ಇದ್ವಿ ಟಿಫನ್ ತಿನ್ನೋಕ್ಕೆ. ಟಿಫನ್ ಕುಡಿಯೋಕೆ ಮುಂಚೆ ಎಳ್ನೀರು ಕುಡಿಬೇಕು ಅಂತ. ನೋಡಿ, ಎಳ್ನೀರು ಕುಡಿಯೋಕೆ ಕಾರಣ ಯಾರಂದ್ರೆ ಇವರೇ.
ಹಲೋ, ಬಿಸಿ ಇದೀವಿ ಎಳ್ನೀರ್ ಕುಡಿಯೋದ್ರಲ್ಲಿ.
ಎಲ್ಲ ಟಿಫನ್.
ಇಲ್ಲಿಂದು ನಮ್ದು ಬೆಂಗಳೂರು ತರ ಸ್ವೀಟ್ ಎಳ್ನೀರಿಲ್ಲ, ಒಂಚೂರು ಸಾಲ್ಟಿ ಸಾಲ್ಟಿ.
अरे जाऊ.
ತುಂಬ ಚೆನ್ನಾಗಿತ್ತು. ಇಡ್ಲಿ ವಡೆ, ಬಾಬಾ ಇಡ್ಲಿ, ಮಸಾಲೆ ದೋಸೆ, ಎಲ್ಲ ಐಟಮ್ಸು ಸೂಪರ್. Even tea.
ಹಾ ಹಾ ಇಡ್ಲಿ ಎಲ್ಲ ಚೆನ್ನಾಗಿತ್ತು ತುಂಬಾ.
ಹೇಳೋ, ನಿದ್ದೆ ಮಾಡ್ತಾವನು, ಹೇಳು ಬೇಗ.
ಹೇಳಿ, ಮಸಾಲೆ ದೋಸೆ.
ಎಲ್ಲ ಚೆನ್ನಾಗಿತ್ತು ಸರ್. ಅದ್ರಲ್ಲಿ ಬೆಸ್ಟ್ ಇಡ್ಲಿ ಅಂದರೆ ಇಡ್ಲಿ ಮಾತ್ರ ತುಂಬ ತುಂಬ ಚೆನ್ನಾಗಿತ್ತು.
ಬೆಸ್ಟ್ ಇಡ್ಲಿ. ತುಂಬಾ ಚೆನ್ನಾಗಿ, ಸಾಂಬಾರು ಚೆನ್ನಾಗಿತ್ತು.
Hi everyone, if you want to try ಹೈದ್ರಾಬಾದ್ನಲ್ಲಿ, if you want to try any good restaurant, chutney ತುಂಬ ಚೆನ್ನಾಗಿದೆ. ಚಟ್ನೀಸ್ it's very nice, ಎಲ್ಲನೂ ಚೆನ್ನಾಗಿದೆ.
ಚಟ್ನಿ ಸೂಪರ್ ಆಗಿತ್ತು, especially red chutney was very good. But ಹಾಂ, ದಹಿ ವಡೆ ನೀವು ಆರ್ಡರ್ ಮಾಡಿದ್ರೆ ಸ್ವೀಟ್ ಇರಲ್ಲ ಅದೊಂದು. ಹಾಂ, ಕಡಿ, ದಹಿ ಕಡಿ ಸಿಗುತ್ತೆ.
ಹೌದು, ದಹಿ ಮಾತ್ರ ಚೆನ್ನಾಗಿಲ್ಲ, ದಹಿ ವಡ. ಬಟ್ ರವಾ ರವಾ ದೋಸೆ ಅದೆಲ್ಲ ಸೂಪರ್ ಆಗಿತ್ತು. ನಾನು ಕಾಣ್ತದೆ.
I like dosa.
So as the name suggests, chutneys are very nice. Even breakfast is very nice. Please do come.
ಹಾ
ರಿವ್ಯೂನ ಆಸಮ್ ಪ್ಲೇಸ್, ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಸೊ ಕೇಳಿಸ್ಕೊಂಡ್ರಲ್ಲ ಹೇಗಿತ್ತು ಅಂತ. ನನ್ನ ಪ್ರಕಾರ ಇಲ್ಲಿ ಸ್ಪೆಷಲ್ ಅಂದರೆ ನೇಮೇ ಹೇಳುತ್ತೆ, ಏನು ಅಂದರೆ chutney. Chutney is the main thing. ಇಲ್ಲಿ ಬಂದಮೇಲೆ ಬರೀ ಚಟ್ನಿ ತಿನ್ಕೊಂಡು ಹೋಗಿ, ಏನು ಆರ್ಡರ್ ಮಾಡಬೇಡಿ.
ಬೆಂಗಳೂರು ಬೆಂಗಳೂರು.